ಎಲ್ಲರಿಗೂ ನಮಸ್ಕಾರ. Aishwarya Uttarakarnataka channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಶಂಕರಪೋಳಿ ಮಾಡೈತಿ. ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಸರಿಯಾದ ಮೆಜರ್ಮೆಂಟ್ ಇತ್ತಂದ್ರೆ ಒಂದೇ ಟೈಮ್ದೊಳಗೆ ಡಬ್ಬಿಗಟ್ಲೆನೆ ನಾವು ಸಾಫ್ಟಾಗಿ ಶಂಕರಪಾಳಿನ ಮಾಡ್ಬೋದು. ಈ recipe ನ ಸ್ಟಾರ್ಟ್ ಮಾಡೋಣ ಬರ್ರಿ. ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದ್ರಾಗ ಎರಡು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡೇನಿ ರೀ. ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ಅಳತೆ ಮಾಡ್ಕೊಂಡು ತೊಗೋಬೇಕು. ಈ ಎರಡು ಕಪ್ ಸಕ್ಕರೆ ತೊಗೊಂಡೇನಿ. ಈಗ ಅರ್ಧ ಕಪ್ ಆಗುವಷ್ಟು ಚಿರೋಟಿ ರವೆ, ಅಂದ್ರೆ ಬಾಂಬೆ ರವೆದಕ್ಕಿಂತ ಪೂರ್ತಿ ಸಣ್ಣ ರವೆ ಬರ್ತೈತಲ್ಲ, ಹೋಳಿಗೆಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ಅರ್ಧ ಬಟ್ಲು ತೊಗೊಂಡೇನಿ. ಒಂದು ನಾಲ್ಕು ಏಲಕ್ಕಿನ ನಾನು ಸ್ವಲ್ಪ ಜಜ್ಕೊಂಡು ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೊಂಡೇನಿ ಮಿಕ್ಸರ್ ಮಾಡಿಕೊಂಡು. ಒಂದು ಬುಟ್ಟಿ ಒಳಗೆ ಈ ದೊಡ್ಡ ಕಪ್ಪಲ್ಲಿ ಆಗುವಷ್ಟು ಒಂದು ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡೀನಿ. ನೀವು ಬರೀ ಇದನ್ನು ಮೈದಾ ಹಿಟ್ಟಲ್ಲೂ ಮಾಡ್ಬೋದು, ಇಲ್ಲ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡೀನಿ. ಸೇಮ್ ಅದೇ ಕಪ್ಪಷ್ಟೇ ಒಂದು ಕಪ್ ಮೈದಾ ಹಿಟ್ಟು ದೊಡ್ಡ ಕಪ್ಪಲ್ಲೇ, ಇನ್ನೊಂದು ಬೌಲ ಗೋಧಿ ಹಿಟ್ಟನ್ನು ತೊಗೊಂಡು ಚೆಂದಾಗೆ ಸಣಸ್ಕೊಂಡೀನಿ. ಈಗ ಅದನ್ನು ಪೂರ್ತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತೀನಿ ಎರಡು ಹಿಟ್ಟನ್ನು. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳತ್ತೀನಿ. ಮತ್ತು ಅದಕ್ಕೆ ಒಂದು ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಹಾಕ್ಕೊಳತ್ತೀನಿ. ಸ್ವಲ್ಪ ಮೆದು ಬರಲಿ ಅಂಥೇಳಿ, ಭಾಳ ಹಾಕೋಬಾರ್ದು, ಎಣ್ಣೆ ಹಿಡಿತಾವು. ಈಗ ಮಿಕ್ಸ್ ಮಾಡ್ಕೊಂಡಿದ್ದೇನು ಮಿಕ್ಸರ್ ಮಾಡ್ಕೊಂಡಿದ್ದ ರವೆ ಮತ್ತು ಸಕ್ಕರೆ ಪುಡಿ ಐತಲ್ಲ, ಆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊ ಹಾಕ್ಕೊಳತ್ತೀನಿ. ಇದನ್ನು ಕೂಡ ಚೆಂದಾಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ಬೇರೆ ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಸಪ್ರೇಟ್ ಸಪ್ರೇಟ್ ಉಳಿಬಾರ್ದಲ್ಲ, ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳತ್ತೀನಿ. ಈಗ ಮತ್ತೆ ನಾನು ಒಂದು ಗ್ಲಾಸ್ ಆಗುವಷ್ಟು ಉಗುರು ಬೆಚ್ಚಗೆ ಕಾಯಿಸ್ಕೊಂಡಿನ ಹಾಲು ಒಂದು ಗ್ಲಾಸ್ ತೊಗೊಂಡೀನಿ. ಈಗ ಒಂದು ಅರ್ಧ ಕಪ್ ಆಗುವಷ್ಟು ಮನ್ಯಾಗೆ ಮಾಡ್ಕೊಂಡಿದ್ದ ತುಪ್ಪ ತೊಗೊಂಡೀನಿ. ಇದನ್ನು ಚೆಂದಾಗೆ ಪೂರ್ತಿ ಮಿಕ್ಸ್ ಮಾಡ್ಕೊಳತ್ತೀನಿ. ಹಿಟ್ಟು ಒಂದು ಕಡೆ ಆಗ್ಬೋದು, ಅದಕ್ಕೆ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೋತೀನಿ. ಈಗ ಮೊದಲ ಹಾಲು ಮತ್ತು ತುಪ್ಪ ಇದೆಲ್ಲ ಚೆಂದಾಗೆ ಮಿಕ್ಸ್ ಆಗ್ಲತ್ತೇಳಿ ಎಷ್ಟು ಸಾಧ್ಯ ಆಗ್ತೈತೆ ಅಷ್ಟೆಲ್ಲ ಮಿಕ್ಸ್ ಮಾಡ್ಕೊಳತ್ತೀನಿ. ನೀರು ಭಾಳ ಹತ್ತಂಗಿಲ್ಲ, ಒಂದು ಗ್ಲಾಸ್ ಹಾಲು ಹಾಕಿರ್ತೀವಿ ಅಂಥೇಳಿ ಒಂದಷ್ಟು ಒಂದು ಕಾಲು ಕಪ್ಪಷ್ಟಷ್ಟು ನೀರು ಹತ್ತವು. ನೋಡಿಕೊಂಡು ಚಪಾತಿ ಅದಕ್ಕೆ ಗಟ್ಟಿಗೆ ನಾದ್ಕೋಬೇಕು. ಈಗ ಇಲ್ಲಿ ನಾನು ಚೆಂದಾಗೆ ಮಿಕ್ಸ್ ಮಾಡ್ಕೊಂಡೀನಿ, ನಾದ್ಕೊಂಡೀನಿ. ಈಗ ನಾದ್ಕೊಂಡ್ಮ್ಯಾಗ ಹಿಟ್ಟಿನ ತಳಗ ಮ್ಯಾಗ ಒಂದು ಸ್ವಲ್ಪ ಕೈಯಾಗ ಉಗುರು ನೀರು ತೊಗೊಂಡ್ಸಿಂದ ಹಚ್ಚಿ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಟ್ಕೋತೀನಿ. ಒಂದು ಹದಿನೈದು ನಿಮಿಷದಟ್ಟು ಇಟ್ಕೋತೀನಿ. ಯಾಕಂದ್ರೆ ಹಿಟ್ಟು ನೆನೆದು ಜಿಗಿಯಲ್ಲ ಅಂಥೇಳಿ. ಈಗ ಒಂದು ಕಡೆ ಎಣ್ಣೆ ಹಾಕ್ಕೊಂಡೀನಿ ಒಂದು ಕಡಾಯಿ ಒಳಗೆ. ಈಗ ಒಂದು ಹದಿನೈದು ನಿಮಿಷ ಆಯಿತು. ಈಗ ಅದು ಎಣ್ಣೆ ಕಾಯ್ತಿರ್ತೈತಿ. ಇಲ್ಲಿ ನಾನೀಗ ಮತ್ತೆ ವಾಪಸ್ಸು ಇದನ್ನು ಮಿದ್ಕೋತೀನಿ. ಮಿದ್ಕೊಂಡು ಉಳ್ಳಿ ಮಾಡ್ಕೊಳತ್ತೀನಿ. ಉಳ್ಳಿ ಎಷ್ಟು ತೊಗೋಬೇಕಂದ್ರೆ ಮನ್ಯಾಗ ಚಪಾತಿ ಹೆಂಗೆ ಮಾಡ್ತೀವಲ್ಲ ಅದ್ರ ಚಪಾತಿ ಉಳ್ಳಿ ತೊಗೋತೀವಲ್ಲ ಅದ್ರ ಎರಡು ಪಟ್ಟರಷ್ಟು ತೊಗೋಬೇಕು. ಜಾಸ್ತಿ ತೊಗೋಬಾರ್ದು, ಯಾಕಂದ್ರೆ ಒಂದು ಟೈಮ್ ಕರಿಯುವಷ್ಟು ಆಗುವಷ್ಟು ಅಳತೆ ತೊಗೊಂಡ್ರೆ ಕರೆಕ್ಟ್ ಆತತಿಲ್ಲ. ಜಾಸ್ತಿ ಉಳಿತಂದ್ರೆ ಮತ್ತು ನೆಕ್ಸ್ಟ್ ಕರಿಯೋ ಟೈಮಿಗೆ ಮೆತ್ತಗಾಗಿ ಇದು ಆಗ್ತೈತೆ. ಅದ್ರ ಸಂಬಂಧ ಒಂದು ಸಲ ಆಗುವಷ್ಟು ತೊಗೋಬೇಕು. ಇಲ್ಲೊಂದು ನಾನು ಉಳ್ಳಿ ಮಾಡ್ಕೊಂಡೀನಿ.
ಈಗ ಚಪಾತಿ ತಿಡು ಮಣಿ ತೊಗೊಂಡು ಅದಕ್ಕೆ ಉಳ್ಳಿಗೆ ಹಿಟ್ಟು ಹಚ್ಕೊಂಡು ಪೂರ್ತಿ ಹಿಟ್ಟು ಹಚ್ಕೊಂಡು ಕೈಲೇ ರೋಲ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಮೂಗು ಸೀಳಬಾರ್ದು ಅಂತೇಳಿ. ಈ ಥರ ಮಾಡ್ಕೊಂಡ್ರೆ ಮೂಗು ಜಾಸ್ತಿ ಸೀಳಂಗಿಲ್ಲ, ಸೈಡಿಗೆ ದಂಡಿಗೆ ದಂಡಿಗೆ ಕಟ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ. ಈಗ ಇಲ್ಲಿ ನಾನು ಇದನ್ನು ತೀಡ್ಕೊಳತ್ತೀನಿ. ತೀಡ್ಕೊಳ್ಳೋ ಅಳತಿ ಹೆಂಗಿರಬೇಕು ಅಂದ್ರೆ ಚಪಾತಿ ಈಗ ದಪ್ಪಗೆ ತೆಳ್ಳಗೆ ತೀಡ್ಕೋತೀವಲ್ಲ ಅದ್ರದ್ದು ಎರಡು ಪಟ್ಟು ಆಗಬೇಕು ಅಂದ್ರೆ ದಪ್ಪ ಇರಬೇಕು. ಈ ರೀತಿ ನಾವು ತೀಡ್ಕೋಬೇಕು. ಇಲ್ಲಿ ತೀಡ್ಕೊಂಡ್ಮ್ಯಾಗ ನಾ ತೋರಿಸ್ತೀನಿ ಈಗ ಯಾವ ಅಳತಿ ಇರ್ಬೇಕಂತ ಹೇಳಿ. ಈಗ ತೀಡ್ಕೊಂಡಿದ್ದಾಯಿತು. ಈಗ ಇದು ಎಷ್ಟು ದಪ್ಪದ ಅಳತಿ ಇರ್ಬೇಕಂದ್ರೆ ಈ ಥರ ಕಾಣಿಸ್ಬೇಕು. ಇಷ್ಟ ಆಯ್ತಂದ್ರೆ ಕರೆಕ್ಟ್ ಆಗ್ತೈತಿ, ಜಾಸ್ತಿ ತೆಳ್ಳಗಾಯ್ತಂದ್ರೆ ಒಂಥರ ಹೊಟ್ಟೆ ಉಬ್ದಂಗೆ ಆಗ್ತೈತಿ, ಹಂಗೆ ಆಗಬಾರ್ದು. ಇದಾದ್ಮ್ಯಾಗ ನಾನು ಶಂಕರಪೋಳಿ ಈ ರೀತಿ ಒಳಗೆ ಕಟ್ ಮಾಡ್ಕೊಳತ್ತೀನಿ. ಒಂದು ಐದರಿಂದ ಆರು ಸ್ಲೈಸ್ ಆತಾವು. ಈ ರೀತಿ ಕಟ್ ಮಾಡ್ಕೋಬೇಕು. ಹಿಂಗೆ ಕಟ್ ಮಾಡ್ಕೊಳ್ಳೋ ಟೈಮಿಗೆ ಚಪಾತಿ ಎಳ್ದಂಗೆ ಆತಿರ್ತೈತಿ. ಈ ಥರ ಕಟ್ರ್ ತೊಗೊಂಡು ಕಟ್ ಮಾಡಿದ್ರೆ ಟೈಪ್ ಕಟ್ ಮಾಡ್ಕೊಂಡ್ರೆ ಚಂದಾಗೆ ಬರ್ತಾವೆ. ಇಲ್ಲಿ ನಾನು ಈ ಶೇಪ್ ಒಳಗೆ ಕಟ್ ಮಾಡ್ಕೊಂಡೀನಿ. ಚೌಕ್ ಕಟ್ ಮಾಡ್ಕೋಬೋದು, ಇಲ್ಲ ರೌಂಡ್ ಶೇಪ್ ಒಳಗೆ ಒಂದು ಯಾವ್ದಾರು ಬಟ್ಲು ಸಹಾಯ ತೊಗೊಂಡು ಮಾಡ್ಕೋಬೋದು. ಇಲ್ಲಿ ಇದೇ ಕರೆಕ್ಟ್ ಆಗ್ತೈತಿ, ನಾನು ಇದೇ ಶೇಪ್ ಕಟ್ ಮಾಡ್ಕೊಂಡೀನಿ. ಈಗ ಒಂದು ಒಂದು ನೋಡ್ಬೋದು, ಪೂರ್ತಿ ಓಪನ್ ಅದು ಅಷ್ಟೊಂದೇನು ಹತ್ಕೊಂಡಿಲ್ಲ, ಅದು ಹಿಟ್ಟು ಹಚ್ಕೊಂಡಿವಲ್ಲ, ಹಿಟ್ಟು ಹಚ್ಕೊಳಿಕಂದ್ರೆ ಹತ್ಕೊಂಡಂಗೆ ಆತೈತಿ, ಈಸಿಯಾಗಿ ಬರೋಂಗಿಲ್ಲ. ಈಗ ನಾವು ಒಂದೊಂದು ತೊಗೊಂಡು ಈ ರೀತಿ ಇಷ್ಟು ದಪ್ಪ ಅಳತಿ ಬೇಕು, ಚಂದ ಆತವು ಕರೆದ ಮ್ಯಾಗ, ಅಂದ್ರೆ ಇದ್ರ ಡಬಲ್ ಆತವು ಕರೆದ ಮ್ಯಾಗ. ಒಂದೊಂದಾಗಿ ನಾ ಪ್ಲೇಟ್ ಒಳಗೆ ತೊಗೊಳತ್ತೀನಿ. ಈಗ ಪ್ಲೇಟ್ನಾಗ ಇದ್ದಿದ್ದು ಎಣ್ಣೆ ಕೈದೈತಿಲ್ಲೋ ತೆಗ್ಸಿ ನೋಡ್ಲಕ್ಕ ನಾ ಇಲ್ಲಿ ಒಂದು ಫಸ್ಟ್ ಒಂದು ಹಾಕೊಂಡು ತೆಗ್ದೀನಿ ಕೈದಿತ್ತು ಎಣ್ಣೆ. ಈಗ ಒಂದು ಒಂದು ನಾನು ಬಿಟ್ಕೊಳತ್ತೀನಿ. ಇದು ಕರ್ಕೊಳ್ಳೋ ಟೈಮಿಗೆ ಉರಿ ಜೋರು ಇರಬಾರ್ದು, ಮೀಡಿಯಮ್ ಒಳಗೆ ಸ್ವಲ್ಪ ಸಣ್ಣ ಇರಬೇಕು. ಮೀಡಿಯಮ್ ಇತ್ತಂದ್ರೆ ಜಲ್ದಿ ಮ್ಯಾಗಿಂದು ಬ್ರೌನ್ ಕಲರ್ ಬಂದುಬಿಡ್ತೈತಿ, ಒಳಗೆ ಹಿಟ್ಟು ಹಸಿ ಹಿಟ್ಟು ಹಾಗೆ ಉಳಿತೈತಿ. ಸ್ಟಾರ್ಟಿಂಗ ನಾವು ಒಂದು ಎರಡು ನಿಮಿಷ ಆಗುವಷ್ಟು ಪೂರ್ತಿ ಸಣ್ಣ ಒಳಗೇನೆ ಮೀಡಿಯಮ್ ಒಳಗೇನೆ ಸಣ್ಣ ಇಟ್ಕೊಂಡ್ರೆ ಡೀಪ್ ರೋಸ್ಟ್ ಆಗ್ತೈತಿ, ಒಳಗಿನ ಸೈಡೆಲ್ಲ ಚಂದ ಆಗ್ತೈತಿ. ಅದಾದ್ಮೇಲೆ ಮೀಡಿಯಮ್ ಇಟ್ಕೊಂಡ್ರೆ ನಡಿತೈತಿ. ಇಲ್ಲಿ ಒಮ್ಮೆ ಕಲರ್ ಚೇಂಜ್ ಆಕೋತ ಆಕೋತ ಬರ್ತೈತಿ. ಈಗ ಇಲ್ಲಿ ಅಲ್ಲಿಂದ ಈ ಥರ ಕಲರ್ ಚೇಂಜ್ ಆಗಿ ಇವಾಗ ಶಂಕರಪೋಳಿ ರೆಡಿಯಾಗಿ ಇದು ಕರೆಕ್ಟಾಗಿ ಒಳಗಿನ ಸೈಡೆಲ್ಲ ಬೆಂದಿರ್ತೈತಿ. ಈಗ ನಾನಿಲ್ಲಿ ಒಂದು ಜಾರಿ ಒಳಗೆ ತೊಗೊಳತ್ತೀನಿ. ಈ ಥರ ಆಯ್ತಂದ್ರೆ ಮೆತ್ತಗಾಗಂಗಿಲ್ಲ, ಸ್ವಲ್ಪ ಜರಡಿ ಟೈಪ್ ಇರಬೇಕು, ಆ ಥರ ಇಟ್ಕೋಬೇಕು. ಪೂರ ಆರದ ಮ್ಯಾಗ ನಾವು ಒಂದು ಬಾಕ್ಸ್ ಒಳಗೆ ಹಾಕೊಳಕ್ಕೆ ಬರ್ತೈತಿ, ಇಲ್ಲ ಕೆಳಗೆ ಹಾಳಿ ಬಟ್ಟೆ ಏನರ ಎಣ್ಣೆ ಇಂಗ್ಲೈತಿ ಇಟ್ಕೊಂಡ್ರೆ ಮೆತ್ತಗಾಗೋ ಸಾಧ್ಯತೆ ಇರ್ತಾವೆ. ಈಗ ನಾನು ಇಷ್ಟೆಲ್ಲ ಮಾಡ್ಕೊಂಡೀನಿ. ಇಷ್ಟು ಒಂದು ದೊಡ್ಡ ಪಾತ್ರೆ ಒಳಗೆ ಫುಲ್ ತುಂಬ್ಕೊಂಡ್ಬಿಟ್ಟಾವು, ಹಾಗೆ ಕ್ರಿಸ್ಪಿಯಾಗಿ ಕೂಡ ಅದಾವು. ಈಗ ನಾ ಇಲ್ಲಿ ಮುರಿದು ತೋರ್ಸಾಕತ್ತೀನಿ ಎಷ್ಟು ಸಾಫ್ಟಾಗಿ ಒಳಗಿನ ಸೈಡ ಡೀಪ್ ರೋಸ್ಟ್ ಆಗ್ಯಾವ ಅಂಥೇಳಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶ್ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಆಲ್ ಬಟನ್ನ ಪ್ರೆಸ್ ಮಾಡಿರಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಬರ್ತೈತಿ. Thank you.